ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಈ ಹಾಡಿನ ಮೂಲ ಗಾಯಕರು ನಮ್ಮ ಪ್ರೀತಿಯ ಆತ್ಮೀಯ ಸಹೋದರರು ನಮ್ಮ Shivu Hugar ಅವ್ರನ್ನ ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಇನ್ನೋರ್ವ ಗಾಯಕರು Shivu Hugar ಅವ್ರನ್ನ ಬರ್ಮಾಡ್ಕೊಳ್ತೀನಿ. ಬರ್ರಿ ಅಪ್ಪಾಜಿ, ಬಾ ಅಪ್ಪಾಜಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಕ್ಕನ ಮಗಳ ಕಾಸ ಇನ್ನೊಂದು ಗೀತೆ. ನೂರು ಹುಡುಗರು ನೋಡಿದರು ನಿನ್ನಂಗಿಲ್ಲ ಅವರ್ಯಾರ, ನನ್ನಾಕಿ ನನಗ ಬಂಗಾರ. ಅದ್ಭುತವಾದ ಗೀತೆ. ನಮ್ಮ ಮೂಲ ಗಾಯಕರು ಸಾಹಿತ್ಯಗಾರರು Shivu Hugar ಅಂತೇಳಿ ಮೂಲತಃ ರಾಯಚೂರು ಜಿಲ್ಲೆಯವರು. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗ ಅತ್ಯದ್ಭುತವಾದ ಗೀತೆಗಳನ್ನ ರೆಕಾರ್ಡಿಂಗ್ ಮಾಡಿ ಎಲ್ಲ ನನ್ನ ಜಾನಪದ ಪ್ರೇಮಿಗಳಿಗೆ ಉಣ್ಬಡಿಸತ್ತಾರ. ಇನ್ನೊಂದ್ಸರಿ ಬರ್ಲಿ ಜೋರ ಚಪ್ಪಾಳೆ. Thank you. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ರನ್ನಿಂಗ್ ಸ್ಟಾರ್ ನಮ್ಮ ಅವಿನಾಶ್ ಚೌಹಾಣ್ ಅವರಾಗಿರ್ಬೋದು. ಅದೇ ರೀತಿ ಇವತ್ತು ವೇದಿಕೆಗೆ ಬಹಳ ಜನ ಕಲಾವಿದರು ಬಂದಾರೆ ಇವತ್ತ. ಆ, ಯಾಕಂದ್ರೆ ನಮ್ಮ ನೇರ್ಲಿಕೇರಿ ಗ್ರಾಮ ಅಂದಾಗ ಕಲೆಯ ತವರೂರು ಇದು, ಕಲಾವಿದರಿಗೆ ಗೌರವ ಕೊಡುವಂತ ಊರು. ಯಾಕಂದ್ರೆ ಇಲ್ಲಿ ಕಲಾವಿದರ ಎಷ್ಟ ಕಷ್ಟದೊಳಗದಾರಂದ್ರು ಸಹಾಯ ಇನ್ನು ಮುಂದೆ ನೋಡೋ ಮಾಡ್ತಕ್ಕಂಥ ಊರು ಯಾವ್ದಂದ್ರೆ ನೇರ್ಲಿಕೇರಿ ಗ್ರಾಮ. ಇವತ್ತು ಈ ಊರಿಗೆ ವಿಶೇಷವಾಗಿ ಇವತ್ತು ಬರ್ಮಾಡಿಕೊಂಡಿವ್ರಿ ನಮ್ಮ Shivu Hugar ಅವ್ರನ್ನ. ಆ, ಇನ್ನೊಂದು ಟೀಮನ್ನ ನಾವು ನಾವು ಸ್ವಾಗತ ಮಾಡ್ಲೇಬೇಕು. ನಮ್ಮ ಸೂರಜ್ ಬೌನ್ಸರ್ಸ್ ಅಂತ, ಆ, ಒಳ್ಳೆಯ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ನಮ್ಮ ಅಣ್ಣವರು, ಅವ್ರ ಟೀಮಿಗೂ ಕೂಡ ನಮ್ಮ ತಂಡದಿಂದ ಪ್ರೀತಿಯಾದ ಸ್ವಾಗತ ಕೋರ್ತೀವಿ. ಯಾವುದೇ ರೀತಿಯ ಶುಭ ಸಮಾರಂಭ ಇರಲಿ, ಶಿಸ್ತುಬದ್ಧವಾದಂತಹ ಡಿಸಿಪ್ಲಿನ್ ಇರ್ತಕ್ಕಂಥ ನಮ್ಮ ಸೂರಜ್ ಬೌನ್ಸರ್ಸ್ ಇವೆಂಟ್ಸ್ ಅವರು ಬಿಜಾಪುರದಿಂದ ಬಂದಾರ. ಅವರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ ಈಗ ಒಂದು ಗೀತೆ ನಮ್ಮ ಶಿವ
ಸ್ಟಾರ್ಟ್ ಮಾಡಮ್ರಿ.
ಹೌದು.
ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಅಕ್ಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಅಕ್ಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಮೈಲರ್ತಾಗಿಲ್ಲ ಒಂದು ವರ್ಷ, ಮದುವೆಯಾಗ್ಯಾಳ ಈ ವರ್ಷ, ಅಕ್ಕಿ ಇಲ್ಲದ ಊರಗ ಕಳಿಲೆಂಗೋ ದಿವಸ, ಆಕಿ ಇಲ್ಲದ ಊರಗ ಕಳಿಲೆಂಗೋ ದಿವಸ.
ಅಕ್ಕನ ಮಗಳ ಕಾಸ
ಪ್ರೀತಗ ಮಾಡಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ.
ಮೈನರ್ತಾಗಿಲ್ಲ ಒಂದು ವರುಷ, ಮದುವೆಯಾಗಳ ಈ ವರುಷ. ಅಕ್ಕಿ ಇಲ್ಲದ ಊರಗ ಕಳಿಲೆಂಗೋ ದಿವಸ, ಆಕಿ ಇಲ್ಲದ ಊರಗ ಕಳಿಲೆಂಗೋ ದಿವಸ. ಮೊದಲ ಕೇಳ ನಾ ಡ್ರೈವರ, ತಿರುಗವ ಗೆಳತಿ ದಿನಕ್ಕೊಂದ ಊರ. ರೊಕ್ಕ ಇದ್ದರ ಹಾದಿ ಬೀದಿಗೆ ನೂರೆಂಟ ಹುಡುಗ್ಯಾರ, ನಿನ್ನಂಗ ಇಲ್ಲ ಯಾರ. ನನ್ನ ಹುಡುಗಿ ಸಣ್ಣಾಕಿ, ಆಗಲಿಲ್ಲ ನನ್ನಾಕಿ. ಮದುವೆಯಾಗಿ ಒಂಟ ನಿಂತಳ ಉಣ್ಣು ಎಡಿಯಗ ಮಣ್ಣಾಕಿ. ಮದುವೆಯಾಗಿ ಒಂಟ ನಿಂತಳ ಉಣ್ಣು ಎಡಿಯಗ ಮಣ್ಣಾಕಿ. ಮನೆಯವರ ಮಾತಿಗಿ ಒಪ್ಪಿದನ ಮದುವಿಗಿ, ಮದಸಾರ ಲೆಂಗ ಬಂತ ಮೋಸ ಮಾಡಕ ಪ್ರೀತಿಗಿ. ನಾ ಡೈವರ ಇದ್ರು ಡೈಮಂಡ ಕೇಳ, ನಿನ್ನ ಪ್ರೀತಿ ಮಾಡಿ ಆಗಿನಿಯಾಳ. ನಿನ್ನ ಚಿಂತ್ಯಾಗ ನಾ ತಿಂದಿಲ್ಲ ಕೂಳ, ನನ್ನ ಬಾಯಿಗೆ ಬಡದೆಲ್ಲ ಬಾರಿ ಮುಳ್ಳ. ನನ್ನ ಬಿಟ್ಟ ಮದುವೆಯಾಗಿ ಹಿಡದ ಹೊಟ್ಟಿ ಬ್ಯಾರೆದವನ ಬಳ್ಳ.
akkana magal
kasa ಪ್ರೀತಗ ಮಾಡಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ.
ಹಾ, ಇಲ್ಲಿ ಬಾ. ಹಾ, ಚಲೋ ಮಾಡ್ರಿ ಇಬ್ರು.
ಮೈನರ್ತಾಗಿಲ್ಲ ಒಂದು ವರ್ಷ, ಮದುವೆಯಾಗಳ ಈ ವರ್ಷ. ಆಕಿ ಇಲ್ಲದ ಊರಗ ಕಳಿಲೆಂಗೋ ದಿವಸ, ಆಕಿ ಇಲ್ಲದ
ನಾಳೆ.
ನನ್ನ ಹುಡುಗಿ ಅಪರಂಜಿ, ಗುಣದಾಗ ಗುಲಗಂಜಿ. ಮದುವೆಯಾದ್ರೂ ಗಂಡನ ಫೋನಿನ ಫೋನ ಹಚ್ಚಾಕಿ ದಿನ ಸಂಜಿ.
ಫೋನ ಹಚ್ಚಾಕಿ ದಿನ ಫೋನ ಫೋನ ಹಚ್ಚಾಕಿ ದಿನ ಸಂಜೆ.
ನಾ ಗಾಡಿ ಹೊಡಿವಾಗ ನೋಡಾತಿ ಕನ್ನಡ್ಯಾಗ, ನಾ ಹಾರನ ಹೊಡದಾರ ನಗುವತಿ ನೀನು ಒಳ ಒಳಗ. ನಿನ್ನ ಮನಸ ಐತಿ ಯಾಲಿನ ಬಣ್ಣ, ನಿನ್ನಿಂದ ಬಿದ್ದ ಆಳನೆ ನಾನ. ನೀ ಅದಿಯ ಗೆಳತಿ ಮೋಸದ ಎನ್ನ, ನನ್ನ ಪ್ರೀತಿಗೆ ಕೊಟ್ಟೆಲ್ಲ ಗೆಳತಿ ಮಣ್ಣ. ನಿನ್ನ ಚಿಂತಿ ಮಾಡಿ ಗೆಳತಿ ತುಡಿಯ ಕತ್ತನ ಗೆಳತಿ ನಾನು ಭಿನ್ನ. ಬಡತನದಾಗ ನಾ ಬೆಳೆದವ, ಡ್ರೈವಿಂಗ್ ಅಂದರ ನನ್ನ ಜೀವ. ಡ್ರೈವಿಂಗ್ ಬಿಟ್ಟ ಮರುದಿನ ನನಗ ಬರಲಿಯುವುದು ಸಾವ. ಗಾಡಿನೇ ನನ್ನ ದೈವ.
ಬರ್ಲಿ ಗಟ್ಟಿಯಾಗಿ ಜೋರ.
Thank you.